ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾನು ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಟೈಮ್ ಅಂತೂ ಆರಾಗ್ಯದ ರೀ. ಟೈಮ್ ಮತ್ತು ಆರೂವರೆ ಆಗಿ ಹೋಗ್ಯದ್ರಿ ಈಗ. ಆ ಸೂರ್ಯ ಅಂತೂ ಹೊಂಟಾನ್ರಿ ಈಗ. ಒಂದು ಸ್ವಲ್ಪ ಈಗ ನಾ ನೀರು ತುಂಬಿದ್ರಿ ಈಗ, ಯಾಕಂದ್ರೆ ನೀರು ಒಂದು ಸ್ವಲ್ಪ ಲೇಟ್ ಮಾಡಿ ಬಂದೀವಿ ಇವತ್ತು. ಹಾಗಾಗಿ ನಾ ಈಗ ನೀರು ಬಂದೀವು. ನಾನು ಒಂದು ಸ್ವಲ್ಪ ನೀರಿಗೆ ಹಚ್ಚೀನಿ ರೀ. ಈಗ ನೀರಿಗೆ ಹಚ್ಚಿ ಒಂದಿಷ್ಟು ಎಲ್ಲ ಮನೆ ಕಸದು ಹೊಡ್ಕೊಂಡು ನಾ ಬಾಂಡಿ ತೊಳ್ಕೊಬೇಕು. ಇನ್ನು ಬಾಂಡಿ ತೊಳೆದಿಲ್ಲ ರೀ, ಹೊಸ ಬಾಂಡಿ ತೊಳಿಬೇಕಿನ್ನ. ಇನ್ನು ಹುಡುಗರು ಎಲ್ಲರೂ ಮಕ್ಕೊಂಡ್ಬಿಟ್ಟಾರಿ, ಯಾರು ಎದ್ದಿಲ್ಲ ಹುಡುಗರಂತೂ. ಅದಕ್ಕೆ ಒಲೆ ಎಲ್ಲ ಆರಿಬಿಟ್ಟದ. ನಮ್ಮ ಜಟ್ಟು ಇದ್ರೆ ಎದ್ದಿದ್ನಂದ್ರೆ ಒಲೆ ಮುಂದೆ ಅಷ್ಟು ಕಟ್ಟಿಗೆ ಎಲ್ಲ ಹೊತ್ತು ಹೊತ್ಕೊಂಡಿರ್ತಿದ್ದ. ಅವ್ರು ಇನ್ನೆಲ್ಲ ಮನ್ಕೊಂಡಾರಿ. ಇನ್ನೂ ಒಂದು ಸ್ವಲ್ಪ ಈಗ ಬಾಂಡಿ ಅದು ತಿಕ್ಕೋತೀನಿ ರೀ ನಾನು, ಕಸದೆಲ್ಲ ಹೊಡೆಯೋದಾಗ್ಯದ. ನಮ್ಮೆಲ್ಲೂ ಅಂತೂ ಕುರಿ ಹಾಲು ಹಿಂಡಕತ್ತಾನ ರೀ. ನಮ್ಮ ಜಟ್ಟು ಬಿ ಸಾಲಿಗೆ ರೆಡಿ ಆಗ್ಯಾನ್ರಿ ಈಗ. ಟೈ ಬೆಲ್ಟ ಎಲ್ಲ ಹಾಕ್ಕೊಂಡು ಎಲ್ಲ ಮೂರು ಮಂದಿ ರೆಡಿ ಆಗ್ಯಾರಿ. ಒಂದು ದಿವಸ ಕುರಿಗೆ ಹಾಲು ಹಿಂಡಕತ್ತಿದ್ರು.
ನೋಡ ಹಾಲಕ್ಕವ ನೋಡಲಗ ಅತ್ತೆ ಕಿರಲಗ.
ಕುಡಿತೇನೆ ಬಾಯಿ ಹಚ್ಚಿ ಕುಡಿ.
ಈಗ ರೊಟ್ಟಿನೂ ಮಾಡೋದಾಗ್ಯದ್ರಿ. ಒಂದಿಷ್ಟು ರೊಟ್ಟಿ ಮಾಡಿದ್ದ, ಭಾಳೇನು ಮಾಡಿದ್ರಿಲ್ಲ, ಥೋಡೆನೇ ಮಾಡಿದ್ದೆ. ಒಂದು ದಿವಸ ನಿನ್ನೆ ಗೋಬಿ ಗಡ್ಡೆ ತಂದಿದ್ದಲ್ರಿ, ನಿನ್ನೆನೇ ಮಾಡ್ಬೇಕಂದ್ರೆ ಅಂದಿದ್ದ, ಆದರೆ ಮಾಡೋದಂತೂ ಆಗಿದ್ದಿಲ್ಲ. ನುಗ್ಗಿಕಾಯಿ ಅದು ಭಾಳ ಭಾಳ ಇತ್ತು ರೀ, ಅದೇ ಮಾಡಿದ್ದೆ. ಅದಕ್ಕೆ ಗೋಬಿ ಗಡ್ಡೆ ಇವತ್ತು ಗೋಬಿ ಗಡ್ಡೆ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕಾಗಿ ಸಣ್ಣಾಗಿ ಹೊಳ್ಕೊಳಕತ್ತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಉದ್ದುದ್ದನೇ ಹೊಳ್ಕೊಂಡೀನಿ, ಗುಂಡೇನು ಹೊಳ್ಕೊಂಡಿಲ್ಲ. ಯಾಕಂದ್ರೆ ಗುಂಡಾದ್ರೆ ಭಾಳ ಪಿಂಡ್ ಪಿಂಡ್ ಆತಲ್ರಿ. ಅದಕ್ಕಾಗಿ ಉದ್ದುದ್ದ ಹೊಳ್ಕೊಂಡು ಕಿಸಿಂದು ಇನ್ನು ಪಲ್ಯ ಅಂತೂ ಮಾಡ್ಬೇಕ್ರಿ ಇನ್ನು.
ನಮ್ಮ ಗೌಡು ಅಂತೂ ಇಲ್ಲೇ ಅಡುಗೆ ಮನೆ ಕೂತ ಹೋಮ್ವರ್ಕ್ ಮಾಡತ್ತಾನ್ರಿ, ಎಲ್ಲೂನು ಊಟ ಮಾಡತ್ತಾನ. ಈಗ ದವಡನೆ ಮಾಡಿದ್ರಿ ಇವತ್ತ ರೊಟ್ಟಿ ಅಂತೂ ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಈಗ ಒಂದು ಸ್ವಲ್ಪ ಗೋಬಿಗಡ್ಡಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಗೋಬಿ ಅಂತೂ ಒಂದು ಸ್ವಲ್ಪ ಉದ್ದುದ್ದ ಹೊಳ್ಕೊಂಡಿನ್ರಿ ಅದಕ್ಕೆ, ಯಾಕೆಂದ್ರೆ ಗುಂಡಾದ್ರೆ ಅಷ್ಟೇನು ಚಂದ ಆಗಿಲ್ಲ, ಉಳ್ಳಾಗಡ್ಡಿ ಆದಂಗೆ ಆತ ಅಂತೇಳಿ ಕೇಸಿಂದು ಉದ್ದುದ್ದ ಹೊಳ್ಕೊಂಡಿದ್ದೆ.
ಬಾ, ಏನ್ ಮಾಡತ್ತಿ?
ಈಗ ಒಂದು ಸ್ವಲ್ಪ ಹುರ್ಕೊಂಡು ತೆಗಿತೀನಿ ರೀ ಅದಕ್ಕೆ, ಹುರ್ದ ಪಲ್ಯ ಮಾಡ್ತೀನಿ.
ಇಲ್ಲಿ ಬಾ, ಉಣಂಬ ಉಣಂಬ.
ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಒಂದು ಜರ ಕಣ್ ಬೀಳಂಗ ಹುಡ್ಗ ಹುರ್ಕೋತೀನಿ ರೀ. ಇದಕ್ಕೆ ಹುರ್ದ ಇದಿಷ್ಟು ಗೋಬಿಗಡ್ಡಿ ಪಲ್ಯ ಮಾಡ್ಬೇಕಿನ. ಪಲ್ಯ ಮಾಡಿ ಇನ್ನೊಂದು ಸ್ವಲ್ಪ ಏನ್ರ ಸಾರು ಮಾಡ್ಬೇಕ್ರಿ. ಅಂದಾಗಂತೂ ಅಂತೂ ಪಣೆ ಹೊಳಿತೀನಿ ರೀ. ಯಾಕಂದ್ರೆ ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡತ್ತಿರ, ಅದಕ್ಕೆ ಖಾರ ಅಂತೂ ಹಾಕಿಲ್ಲ. ಹಸಿಮೆಣ್ಸಿನ್ಕಾಯಿ ಭಾಳ ಇದ್ದು ಅಂದ್ರೆ ಹಸಿಮೆಣ್ಸಿನ್ಕಾಯಿ ಭೀ ಚಂದ ಅದ ಅಂತೇಳಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಪಾಣೆ ಹೊಡ್ಲತ್ತೀನಿ ಈಗ. ಈಗ ಸಾರು ಭೀ ಒಂದು ಸ್ವಲ್ಪ ಅನ್ನದಾಗ ಸಾಂಬಾರು ಭೀ ಮಾಡಿಟ್ಟಿನಿ ರೀ. ಇಷ್ಟ ಗೋಬಿ ಪಲ್ಯ ಪಾಣೆ ಭೀ ಹೊಡೆದೀನಿ. ಒಂದು ಸ್ವಲ್ಪ ಒಮ್ಗೈಲಿಕ್ಕೆ ಬಿಟ್ಟಿನಿ ಒಂದು ಹತ್ತು ನಿಮಿಷ. ಇದಕ್ಕಂತೂ ನೀರಂತೂ ಹಾಕಿಲ್ಲ.
ಈಗಂತೂ ಬಟ್ಟೆ ಒಗಿಬೇಕಲ್ಲಾಗತ್ತೀನಿ ರೀ. ಬಟ್ಟೆ ಭಾಳ ಇದ್ದು, ಹುಡುಗರೆಲ್ಲ ಸಾಲಿ ಬಟ್ಟೆ ಹಾಕಿಬಿಟ್ಟಿರು. ಅದಕ್ಕೆ ಒಂದು ಸ್ವಲ್ಪ ಬಡ ಬಡ ರೊಟ್ಟಿ ಪಲ್ಯ ಎಲ್ಲ ಅಡ್ಗೆ ಮಾಡ್ಕೊಂಡ್ರಿ. ಅಡ್ಗೆ ಮಾಡೋದಂತೂ ಎಲ್ಲ ಆಗ್ಯದ್ರಿ. ಈಗ ಆ ಟೈಮ್ ಭೀ ಒಂಬತ್ತು ಆಗ್ಯದ್ರಿ. ಇವತ್ತು ಹುಡುಗರು ಭೀ ಎಲ್ಲ ಮೂರು ಮಂದಿ ದೊಡ್ಡನೆ ಸಾಲಿ ಹೋಗಿದ್ರು. ಯಾಕಂದ್ರೆ ಒಂದು ಸ್ವಲ್ಪ ಸಾಲ್ಯಾಗ ಏನೋ ಬರೆಯವ ಅಂತ ಹೇಳ್ರಿ ದೌಡೆ ಹೋಗಿದ್ರು ಅವರು. ಒಂಬತ್ತಕ್ಕೆ ಹೋದ್ರು. ದಿನ ಒಂಬತ್ತುವರೆಗೆ ಹೋಗ್ತಿರು, ಇವತ್ತು ಒಂಬತ್ತಕ್ಕೆ ಹೋಗಿದ್ರು. ನಾನು ಎಲ್ಲ ಕೆಲಸ ಆಗ್ಯದ ಅಂತ ಹೇಳಿ ಕೇಸಿಂದ, ಯಾಕಂದ್ರೆ ಹೊಲಕ್ಕೆ ಹೋಗ್ಬೇಕಲ್ರಿ, ಕೂಲಿದವ್ರು ಬರ್ತಾರೆ ಹತ್ತಿ ಬಿಡ್ಸಕ್ಕೆ. ಅದಕ್ಕೆ ಇವು ಸಹ ಬಡ ಬಡ ಬಟ್ಟೆ ಒಗೆದು ಹಾಕಿದ್ರೆ ಆಯ್ತು ಅಂತ ಹೇಳಿ ಕೇಸಿಂದ ಬಟ್ಟೆ ಒಗಿಲಿಕತ್ತಿದ್ದೆ. ಅವರು ಇನ್ನೂ ಹೊಲಕ್ಕೆ ಹೋಗ್ಯಾರಿ. ಒಂದು ಸ್ವಲ್ಪ ಹೊಲಿಗೆ ಕಟ್ಗೆ ಬಿದ್ದಿಲ್ಲ, ಮತ್ತು ನೀರು ಚಾಲು ಮಾಡ್ಕೇಸಿಂದ ಬರ್ತೀನಿ ಅಂತ ಹೇಳಿ ಕೇಸಿಂದ ಹೋಗಿದ್ರು. ಇನ್ನೂ ಬಂದಿಲ್ಲ ರೀ ಅವರು. ಮುಂಜಾನೆ ಆರಕ್ಕೆ ಹೋಗ್ಯಾರ, ಆದ್ರೆ ಇನ್ನೂ ಹೊಂಟೀನಿ ಅಂತ ಹೇಳಿದ್ರು. ಇನ್ನು ಈಗ ಹೊಂಟೀವಿ ಅಂದಿರು. ನಾನು ಇವ್ಸ ಬಟ್ಟೆ ಒಗೆದ್ರಾಗ ಅವರು ಬರ್ತಾರೆ ರೀ. ಇನ್ನೂ ಊಟ ಮಾಡಿಲ್ಲ. ಇವ್ಸ ಬಟ್ಟೆ ಒಗೆದು ಒಣಹಾಕಿ ಇನ್ನೂ ಊಟ ಮಾಡ್ಬೇಕು ರೀ. ನಿನ್ನೆ ಅವರು ಲಗ್ನ ಇತ್ತು ರೀ, ಲಗ್ನಕ್ಕೆ ಊರಿಗೆ ಹೋಗಿದ್ರು. ಅದಕ್ಕೆ ಬಿಳಿ ಬಟ್ಟೆನೂ ಭಾಳ ಇದ್ದು. ಇವತ್ತು ಅವರು ಬಂದರು ರೀ. ಹೊಲ್ದ ಒಂದು ದಿವಸ ಕಟ್ಟಿಗೆ ತೊಗೊಂಡು ಹೊಂಟಾರ. ಈಗ ಬಂದರು ನೋಡ್ರಿ. ಈಗ ತೊಗೊಂಡು ಅವ್ರಿಗೆ ಬರ್ಲಿಕ್ಕೆ ಲೇಟ್ ಆಗಿತ್ತು. ಯಾಕಂದ್ರೆ ಮುಂಜಾನೆ ಒಂದು ಸ್ವಲ್ಪ ಲೇಟ್ ಮಾಡಿ ಹೋಗಿದ್ರಿ. ಆರಕ್ಕೆ ಹೋಗಿರಂದ್ರೆ ದೌಡ್ ಬರ್ತೀರಿ, ಇಲ್ಲಿ ಏಳಕ್ಕೆ ಹೋಗ್ಯಾರ. ಹೋಗಿ ಎಲ್ಲ ಕ ಕೆಲಸ ಮಾಡ್ಕೇಸಿಂದ ಒಂದು ಹೊರಗೆ ಕಟ್ಗೆ ತರೋದ್ರಾಗ ಈಗ ಒಂಬತ್ತಾಗ್ಬಿಟ್ಟದ್ರಿ ಟೈಮ್ ಅಂತೂ.
ಈಗ ಬಟ್ಟೆ ಅಂತೂ ಎಲ್ಲ ಒಗ್ಯೋದಾಗ್ಯದ್ರಿ. ಬಟ್ಟೆ ಒಂದು ದಿವಸ ಒಣಕಾವಿದ್ದು ಹೊಸ ಬಟ್ಟೆ ಒಣಾಕ್ತಿ ಒಣಾಕ್ಲಿಕತ್ತೀನಿ. ದಿವಸ ಬಟ್ಟೆ ಒಣಾಕಿ ಬುತ್ತಿ ಕಟ್ಕೋಬೇಕ್ರಿ. ನಾ ಬುತ್ತಿ ಕಟ್ಕೊಂಡು ಊಟ ಮಾಡಿ ಹೊಲಕ್ಕೆ ಹೋಗ್ಬೇಕು.
ಊಟ ಮಾಡಮ್.
ಮಾಮ.
ಹ್ಞೂ.
ಬಾ.